ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ರಾಗಿ ಮುದ್ದೆ. ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅನ್ನೋ ಹಾಗೆ ಮುದ್ದೆ ತಿಂದು ಸ್ಟ್ರಾಂಗ್ ಆಗೋಣ ಬನ್ನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ತೋರಿಸ್ತಾ ಇರೋದು ಮೂರು ಮುದ್ದೆ ಆಗುವಷ್ಟು ಮೆಷರ್ಮೆಂಟ್ ತೋರಿಸ್ತಾ ಇದ್ದೀನಿ. ಈ ಚಿಕ್ಕ ಲೋಟದಲ್ಲಿ ನೀವು ಮೂರು ಲೋಟ ನೀರನ್ನು ತಗೊಳ್ಬೇಕು. ತಗೊಂಡು ಅದನ್ನು ಚೆನ್ನಾಗಿ ಕುದಿಯಲು ಬಿಡಬೇಕು. ನೀರು ಕುದಿಯಲು ಆರಂಭಿಸಿದಾಗ ಅದೇ ಮೆಷರ್ಮೆಂಟಲ್ಲಿ ನಾನು ಇಲ್ಲಿ ಎರಡೂವರೆ ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ನೀವು ಮಾಡಬೇಕಾದ್ರೆ ಯಾವ ಕಪ್ಪಲ್ಲಿ ನೀರು ತೊಗೊಂಡಿರ್ತೀರ ಅಲ್ವಾ, ಅದೇ ಕಪ್ಪಲ್ಲಿ ಎರಡೂವರೆ ಕಪ್ಪಷ್ಟು ರಾಗಿ ಹಿಟ್ಟನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಅದನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಯಲು ಚೆನ್ನಾಗಿ ಬಿಡಬೇಕು. ಅದು ಒಂದು ಚೆನ್ನಾಗಿ ಕುದ್ದ ಮೇಲೆ ಅದಕ್ಕೆ ಒಂದು ಕೋಲು ಅಥವಾ ಸ್ಪೂನ್, ಅನ್ನ ಸ್ಪೂನು ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಈ ಕೋಲನ್ನ ಇಂಡಿಯಾಯಿಂದ ತೊಗೊಂಬಂದಿದ್ದೆ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದರಿಂದ ಚೆನ್ನಾಗಿ ನಾದ್ಕೊಳ್ಬೇಕು. ನಾದಿದಷ್ಟು ಚೆನ್ನಾಗಿ ಮುದ್ದೆ ಮೃದುವಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಕೊಂಡು ಒಂದು ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ. ಬೇಯಿಸಿದ್ದಾದಮೇಲೆ ಅದನ್ನು ಮತ್ತೆ ಇನ್ನೊಂದ್ಸಲ ನಾದ್ಕೋಬೇಕಾಗುತ್ತೆ. ಈ ಈ ಹಂತದಲ್ಲಿ ಗ್ಯಾಸ್ನ ಆಫ್ ಮಾಡಿಕೊಂಡು ನೀವು ಕೆಳಗಡೆ ಇಳಿಸ್ಕೊಳ್ಬೇಕಾಗುತ್ತೆ. ಕೆಳಗಡೆ ಇಳಿಸ್ಕೊಂಡ್ಮೇಲೆ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನಾದ್ಕೊಂಡ್ಮೇಲೆ ಒಂದು ಚಿಕ್ಕ ಬೌಲಲ್ಲಿ ನೀರು ಮತ್ತು ಒಂದು ಚಪಾತಿ ಮಣೆ ಆದರೂ ನೀವು ತೊಗೋಬೋದು. ಈ ಥರ ಈ ಥರ ಮುದ್ದೆನ ರೌಂಡ್ ರೌಂಡ್ ಬರೋ ಥರ ಶೇಪ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಬಿಸಿ ಅನಿಸ್ತಾ ಅನಿಸಿದ್ರೆ ಸ್ವಲ್ಪ ನೀರನ್ನು ಕೈಗೆ ಎತ್ಕೊಂಡು ಈ ಥರ ರೌಂಡ್ ಶೇಪಲ್ಲಿ ನೀವು ಕಟ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಮುದ್ದೆ ನಾನು ಮಾಡಿ ತೋರಿಸ್ದೆ ಹೇಗೆ ಬಂತು ಅಂತ. ಇನ್ನೊಂದು ಮುದ್ದೆನೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ಥರ ಇನ್ನೊಂದು ಮುದ್ದೆ ಮಾಡಿಕೊಂಡು ನೀವು ಬಸ್ಸಾರು, ಚಿಕನ್ ಸಾರು, ಯಾವುದೇ ಯಾವುದೇ ರೀತಿ ನೀವು ಸಾಂಬಾರು ಮಾಡಿಕೊಂಡು ಅದ್ರ ಜೊತೆ ನೀವು ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿತ್ತಲ್ವ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.